Ballari ಬ್ಯಾನರ್ ಗಲಾಟೆ ಬುಲೆಟ್ವರೆಗೂ ಬಂತು, ಒಂದು ಪ್ರಾಣವೂ ಕೂಡ ಅಲ್ಲಿ ಬಲಿಯಾಯಿತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮುಂದುವರಿತಾ ಇದೆ. ರಾಜಶೇಖರ್ಗೆ ತಗುಲಿದ ಗುಂಡೇಟು ಯಾರದ್ದು, ಯಾವ ಗನ್ನಿಂದ ಹೊರಟಿದ್ದಂಥ ಗುಂಡೆ ಏಟಿಗೆ ಆತ ಬಲಿಯಾಗಿದ್ದ ಅಂತ ನೋಡೋದಾದ್ರೆ ಅಂಥ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಗುಂಡೇಟಿನ ಎಕ್ಸ್ಕ್ಲೂಸಿವ್ ವಿಡಿಯೋ ಕೂಡ ಟಿವಿ ಫೈವ್ಗೆ ಲಭ್ಯವಾಗಿದೆ. ರಸ್ತೆ ಡಿವೈಡರ್ ಮೇಲೆ ನಿಂತು ಕಲ್ಲು ಎಸೆಯುವಂಥ ರಾಜಶೇಖರ್, ರಸ್ತೆಯ ಡಿವೈಡರ್ ಮೇಲೆ ನಿಂತು ರಾಜಶೇಖರ್ ಕಲ್ಲೆಸಿತಾನೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಈ ವೇಳೆ ರಾಜಶೇಖರ್ಗೆ ಪೊಲೀಸರಿಂದ ಲಾಠಿ ಏಟು ಕೂಡ ಬೀಳುತ್ತೆ. ಡಿವೈಡರ್ ಮೇಲೆ ನಿಂತ್ಕೊಂಡು ಕಲ್ಲೆಸಿತಾ ಇರುವಂಥ ರಾಜಶೇಖರ್ಗೆ ಲಾಠಿ ಏಟು ಬಿದ್ದಿದೆ. ಖಾಸಗಿ ಗನ್ಮ್ಯಾನ್ ಆಗ ಫೈರ್ ಮಾಡ್ತಾನೆ. ಆ ಸೀದಾ ಬುಲೆಟ್ ಬಂದು ರಾಜಶೇಖರ್ಗೆ ತಗುಲುತ್ತೆ. ಗುಂಡೇಟಿನ ಕೊನೆಯ ದೃಶ್ಯ ನೋಡ್ತಾ ಇದ್ದೀರಿ, ಇದೇ ಅದು ಲಭ್ಯವಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಆತ ಆತನೂ ಕೂಡ ಆ ಡಿವೈಡರ್ನ ಪಕ್ಕದಲ್ಲಿ ನಿಂತ್ಕೊಂಡು ಆತ ಕಲ್ಲೆಸಿತಾ ಇರ್ತಾನೆ. ಯಾಕಂದರೆ ಅನೇಕ ಜನ ಕಲ್ಲು ತೂರಾಟ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಬಿಸಿ ರಕ್ತದ ಯುವಕ ರಾಜಶೇಖರ್ ಕೂಡ ಕಲ್ಲು ತೂರಿದ್ದಾನೆ. ತಕ್ ತಕ್ಷಣವೇ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ, ಆತನಿಗೆ ಲಾಠಿ ಏಟು ಕೊಟ್ಟಿದ್ದಾರೆ. ಲಾಠಿ ಏಟು ನೀಡುವಂಥ ದೃಶ್ಯವೂ ಕೂಡ ಒಂದು ಕಡೆ ಇದೆ. ಮತ್ತೊಂದು ಕಡೆ ಅದೇ ಸಂದರ್ಭದಲ್ಲಿ ಖಾಸಗಿ ಗನ್ಮ್ಯಾನಿಂದ ಹಾರಿದಂಥ ಬುಲೆಟ್ ನೇರವಾಗಿ ರಾಜಶೇಖರ್ಗೆ ತಗುಲಿದಂಥದ್ದು ಕೂಡ ಕಾಣಿಸುತ್ತೆ. ತನಿಖೆ ಭಾಗ ಒಂದು ಕಡೆ ನಡೀತಾ ಇದೆ. ಇನ್ನೂ ಕೂಡ ಪೊಲೀಸರು ಈ ಬಗ್ಗೆ ಸ್ಪಷ್ಟವಾಗಿ ಇದು ಹೀಗೆ ಆಗಿದೆ ಅಂತ ಯಾರು ಕೂಡ ಹೇಳಿಲ್ಲ. ಬಟ್ ಈ ವಿಡಿಯೋ ನೋಡ್ತಾ ಇದ್ದರೆ ಅದು ಗೋಚರವಾಗುತ್ತೆ. ತನಿಖೆ ಮುಂದುವರಿತಾ ಇದೆ. ಎರಡು ಕಡೆಯವರನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ, ವಿಚಾರಣೆಗೊಳಪಡಿಸಿದ್ದಾರೆ. ರಾಜಕೀಯ ಮೇಲಾಟಗಳ ಮಧ್ಯೆ ಒಬ್ಬ ಯುವಕ ಬಲಿಯಾಗಿ ಹೋಗಿದ್ದಾನೆ, ಆತ ರಾಜಶೇಖರ್. ರಾಜಶೇಖರ್ ಕಾಂಗ್ರೆಸ್ ಕಾರ್ಯಕರ್ತನಾಗಿದ್ದ, ಕಾಂಗ್ರೆಸ್ ಪರವಾಗಿ ಆತ ಹೋರಾಟಕ್ಕಿಳಿದಿದ್ದ. ಅಂದು ಹೋರಾಟ ಮಾಡುವಂಥ ಸನ್ನಿವೇಶ, ಹೋರಾಟ ಮಾಡುವಂಥ ಆ ಸಬ್ಜೆಕ್ಟ್ ಕೂಡ ಅದಾಗಿರಲಿಲ್ಲ. ಬಟ್ ಅಂಥದ್ದೊಂದು ಸನ್ನಿವೇಶ ಬಳ್ಳಾರಿಯಲ್ಲಿ ಕ್ರಿಯೇಟ್ ಆಯಿತು. ಬ್ಯಾನರ್ ಕಟ್ಟುವ ವಿಚಾರಕ್ಕೆ ಶುರುವಾದಂಥ ಗಲಾಟೆ ಒಬ್ಬ ಯುವಕನನ್ನು ಬಲಿ ತೆಗೆದುಕೊಳ್ಳುವವರೆಗೆ. ಇದೀಗ ಆ ವಿಡಿಯೋ ನೋಡ್ತಾ ಇದ್ದೀವಿ. ಸ್ಪಷ್ಟವಾಗಿ ಅನೇಕ ಕುತೂಹಲಗಳಿಗೆ ಅಥವಾ ಅನೇಕ ಪ್ರಶ್ನೆಗಳಿಗೆ ಇದೊಂದು ವಿಡಿಯೋ ಉತ್ತರ ಕೊಡ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಗಮನಿಸ್ತಾ ಇದ್ದೀವಿ ಈ ವಿಡಿಯೋವನ್ನು. ಸ್ಪಷ್ಟವಾಗಿ ಆತ ನಿಂತ್ಕೊಂಡಿರ್ತಾನೆ, ಆ ಸಂದರ್ಭದಲ್ಲಿ ಫೈರ್ ಆಗುತ್ತೆ, ಆತನ ಗುಂಡು ಆತನಿಗೆ ತಾಗುತ್ತೆ, ತಕ್ಷಣ ಆತ ಮೃತಪಡ್ತಾನೆ ಅಥವಾ ಆತನ ಹಾಸ್ಪಿಟ್ಲಿಗೆ ತೆಗೆದುಕೊಂಡು ಹೋಗುವಂಥ ಸಂದರ್ಭ ಬರುತ್ತೆ. ಆದರೆ ರಾಜಕೀಯ ಮೇಲಾಟಗಳ ಮಧ್ಯೆ ಆತ ಯುವಕ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಅಲ್ಲಿಗೆ ಸ್ಪಷ್ಟವಾಗಿ ಒಬ್ಬ ಖಾಸಗಿ ಗನ್ಮ್ಯಾನೆ ಈ ಫೈರ್ ಮಾಡಿದ್ದಾನೆ ಅಂತ ಗೊತ್ತಾಗುತ್ತೆ. ಬಟ್ ಪೊಲೀಸರು ಇಲ್ಲಿವರೆಗೆ ಇದನ್ನು ಖಚಿತಪಡಿಸಿದ್ದಾರೆ. ಏನು ಕತೆ?
ಖಂಡಿತವಾಗ್ಲೂ ದಶರಥ್, ಒಂದು ಬ್ಯಾನರ್ ಹಾಕುವ ವಿಚಾರಕ್ಕೆ ನಡೆದಂಥ ಗಲಾಟೆ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗುತ್ತೆ. ಈ ಹತ್ಯೆ ಆದಂಥ ಕೆಲವೊಂದಿಷ್ಟು ದೃಶ್ಯಗಳು ಸಿಕ್ಕಿರೋದಿಲ್ಲ. ಅಂದರೆ ಯಾವ ರೀತಿಯಾಗಿ ಯಾರ ಗನ್ನಿಂದ ಫೈರ್ ಆಯಿತು ಅನ್ನುವಂಥ ಪ್ರಶ್ನೆ ಕೂಡ ಇತ್ತು. ಅದರಲ್ಲೂ ಕೂಡ ಎಸ್ ಪಿ ಈ ಘಟನಾ ಸ್ಥಳದ ಉಸ್ತುವಾರಿ ಅಂತ ರಂಜಿತ್ ಬಂಡೆ ಅವರು, ಎಸ್ ಪಿ ರಂಜಿತ್ ಬಂಡಾರಿ ಅವರು ಕೂಡ ಹೇಳಿರುತ್ತದೆ. ಅಂದರೆ ಯಾವುದೇ ರೀತಿಯಾಗಿ ಪೊಲೀಸರಿಂದ ಫೈರ್ ಆಗಿಲ್ಲ, ಇದು ಖಾಸಗಿ ಗನ್ಮ್ಯಾನಿಂದನೇ ಫೈರ್ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಹೇಳಿದರು. ಇದನ್ನೆಲ್ಲವನ್ನ ಹೊರತುಪಡಿಸ್ತಾ ಹೋದರೆ ಈ ವಿಡಿಯೋ ಕೂಡ ಈಗ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ವೈರಲ್ ಆಗ್ತಿದೆ. ವಿಡಿಯೋ ಕೂಡ ವೈರಲ್ ಆಗೋದಕ್ಕೆ ಕಾರಣ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಏನು ಯಾವ ರೀತಿಯಾಗಿ ವೈರಲ್ ಆಗಿದೆ ಅಂದರೆ, ಮೊಟ್ಟ ಮೊದಲಿಗೆ ರಾಜಶೇಖರ್ ಕೂಡ ಈ ಗಲಾಟೆಯಲ್ಲಿ ಭಾಗಿಯಾಗಿರ್ತಾನೆ. ಒಂದು ಭಾಗಿ ಅಂತ ಸಂದರ್ಭದಲ್ಲಿ ಒಂದು ಕಲ್ಲನ್ನು ಎಸ್ತಾನೆ. ಕಲ್ಲನ್ನು ಎಸೆದಂಥ ಸಂದರ್ಭದಲ್ಲಿ ಪೊಲೀಸರು ಏನು ಮಾಡ್ತಾರೆ,
ಎಸ್, ಮಾಹಿತಿಯನ್ನು ನೀಡ್ತಾ ಹೋಗ್ತಾ ಇದ್ರು ನಮ್ಮ ಪ್ರತಿನಿಧಿ. ಸಿ, ಒಂದೊಂದೇ ವಿಡಿಯೋಗಳು, ಯಾಕಂತ ಹೇಳಿದ್ರೆ ಅನೇಕ ಜನ ಅಲ್ಲಿ ವಿಡಿಯೋಗಳನ್ನು ಮೊಬೈಲ್ಗಳಲ್ಲಿ ರೆಕಾರ್ಡ್ ಮಾಡಿದ್ದಾರೆ, ಕೆಲ ಸಿ ಸಿ ಟಿ ವಿಗಳಲ್ಲೂ ಕೂಡ ರೆಕಾರ್ಡ್ ಆಗಿದೆ. ಈ ದೃಶ್ಯವನ್ನು ಪೊಲೀಸರು ಹುಡುಕ್ತಾ ಇದ್ರು ಅಂತ ಕಾಣಿಸುತ್ತೆ. ಜೊತೆಗೆ ಎರಡೂ ಉಭಯ ಪಕ್ಷದ ನಾಯಕರಿದ್ದಾರಲ್ಲ, ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ನಾಯಕರು ಕೂಡ ಕೆಲವಷ್ಟು ವಿಡಿಯೋಗಳನ್ನು ರಿಲೀಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಎಸ್, ಮತ್ತೆ ಸಂಪರ್ಕಕ್ಕೆ ಬಂದಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ವಿವರಿಸ್ತಾ ಇದ್ದೀರಿ, ಕಂಟಿನ್ಯೂ ಮಾಡಿ.
ದಶರಥ್, ಏನಾಗುತ್ತೆ, ಆ ಗಲಾಟೆ ಆದಂಥ ಸಂದರ್ಭದಲ್ಲಿ ಪೊಲೀಸರು ಕೂಡ ರಾಜಶೇಖರನ್ನ ಚದುರಿಸುವಂಥ ವಿಡಿಯೋ ಕೂಡ ಈಗ ವೈರಲ್ ಆಗಿದೆ. ಆತನಿಗೆ ಒಂದು ಎರಡು ಏಟ್ ಕೊಡ್ತಾರೆ. ಕೊಟ್ಟಂಥ ಸಂದರ್ಭದಲ್ಲಿ ರಾಜಶೇಖರ್ ಏನ್ ಮಾಡ್ತಾನೆ, ಆ ರಸ್ತೆ ಬದಿಯಿಂದ ಈ ಕಡೆ ಬದಿಗೆ, ಎಡಬದಿಯಿಂದ ಬಲಬದಿಗೆ ಬರುವಂಥ ಕೆಲಸವನ್ನು ಸಹ ಮಾಡ್ತಾನೆ. ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ವಿಡಿಯೋ ಕೂಡ ಗಮನಿಸಬೇಕಾಗುತ್ತೆ ಬಹಳ ಸೂಕ್ಷ್ಮವಾಗಿ. ಖಾಸಗಿ ಗನ್ಮನ್ ಏನ್ ಮಾಡ್ತಾನೆ, ಫೈರ್ ಮಾಡ್ತಾನೆ. ಫೈರ್ ಮಾಡಿದಂಥ ಸಂದರ್ಭದಲ್ಲಿ ಆ ಗನ್ ಮೇಲ್ಗಡೆ ಹಾರುತ್ತಾ ಅಥವಾ ನೇರವಾಗಿ ರಾಜಶೇಖರ್ನ ದೇಹಕ್ಕೆ ತಲುಪುತ್ತಾ ಅನ್ನುವಂಥದ್ದು ಇದು ಪೊಲೀಸರ ತನಿಖೆಯಲ್ಲಿ ಬರಬೇಕಾಗತ್ತೆ. ಈಗ ಈ ಸದ್ಯ ವಿಡಿಯೋ ಏನಿದೆಯಲ್ಲ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ವೈರಲ್ ಆಗಿದೆ. ಈತನೇ ಇದನ್ನೇ ಫೈರ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಈ ಟಾಕನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಯಾಗಿ ಈಗ ಕೆಲವೊಂದಿಷ್ಟು I G P ಆದಂಥ ವರ್ತಿಕಾ ಕಟೇರ್ ಅವರನ್ನ ಕೂಡ ವರ್ಗಾವಣೆ ಮಾಡಲಾಗಿದೆ. ಈಗ ನೂತನ I G P ಆದಂಥ ಹರ್ಷ ಅವರು ಬರ್ತಾ ಇದ್ದಾರೆ. ಜೊತೆಗೆ ಎಸ್ ಪಿ ಪ್ರವೀಣ್ ಪವನ್ ನುಜ್ಜೂರ್ ಏನಿದ್ರು ಅವ್ರನ್ನ ಸಸ್ಪೆಂಡ್ ಮಾಡಲಾಯಿತು. ಈಗ ಬಳ್ಳಾರಿಗೆ ಮತ್ತೆ ಎಸ್ ಪಿ ಆಗಿ ಸುಮನ್ ಡಿ ಪನ್ನೇಕರ್ ಅನ್ನುವಂಥವ್ರು ಸಹ ಬರ್ತಾ ಇದ್ದಾರೆ. ಇವರಿಬ್ಬರು ಯಾವ ರೀತಿಯಾಗಿ ಇಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗಿದೆ. ಈಗಾಗಲೇ I G ಅವರು ಕೂಡ ಚಾರ್ಜ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಈಗ ಘಟನಾ ಸ್ಥಳಕ್ಕೆ ಬಂದು ಆ ಘಟನೆಯಲ್ಲಿ ಯಾವ ರೀತಿ ಘಟನೆ ಗಲಾಟೆ ಆಯಿತು, ಎಲ್ಲಿಂದ ಫೈರಿಂಗ್ ಆಯಿತು, ಎಷ್ಟು ಜನ ಖಾಸಗಿ ಗನ್ಮ್ಯಾನ್ಗಳಿದ್ರು, ಎಷ್ಟು ಜನ ಕಾರ್ಯಕರ್ತರು ಸೇರ್ಕೊಂಡಿದ್ರು ಅನ್ನುವಂಥದ್ದನ್ನ ಇಂಚಿಂಚಾದ ಮಾಹಿತಿಯನ್ನ ನೂತನ I G ಹರ್ಷ ಏನಿದ್ದಾರೆ ಅವರು ಸಹ ಪಡೆದುಕೊಂಡಿದ್ದಾರೆ. ಜೊತೆಗೆ ಎಸ್ ಪಿ ಅವರು ಕೂಡ ಈಗ ಇನ್ನೇನು ಜಾಯಿನ್ ಆಗುವಂಥದ್ದು ಕೂಡ ಇದೆ. ಇದರ ಬೆನ್ನಲ್ಲೇ ಪೊಲೀಸರು ಕೂಡ ಕೆಲವೊಂದಿಷ್ಟು ಈಗ ತನಿಖೆಗೆ ಚುರುಕುಗೊಂಡಿದ್ದಾರೆ. ಈಗ ಈಗ ಈ ವಿಡಿಯೋ ಏನು ವೈರಲ್ ಆಗಿದೆಯಲ್ಲ, ಈ ವಿಡಿಯೋ ವೈರಲ್ ಆಗಿದ್ದು ಮತ್ತಷ್ಟು ತನಿಖೆಗೆ ಚುರು ಚುರುಕುಗೊಂಡಿದೆ. ಅಂದ್ರೆ ಈಗ ಎಲ್ಲಿಂದ ಗನ್ ಫೈರ್ ಆಯಿತು ಅನ್ನೋಂಥ ವಿಡಿಯೋ ಇದುವರೆಗೂ ಸಿಕ್ಕಿರಲಿಲ್ಲ. ಈಗ ಸಿಕ್ಕಿರುವಂಥ ವಿಡಿಯೋ ಎಲ್ಲಿ ವಿಡಿಯೋ ಏನಿದೆ, ಈ ವಿಡಿಯೋ ಆಧಾರದ ಮೇಲೆ ಪೊಲೀಸರು ಕೂಡ ಇನ್ನಷ್ಟು ತನಿಖೆಯನ್ನು ಸಹ ಶುರು ಮಾಡುವಂಥ ಸಾಧ್ಯತೆಗಳು ಇದೆ ಅಂತಲೇ ಹೇಳ್ಬೋದಾಗಿದೆ Dasharath.
Yes, thank you Siddu ನಿಮ್ಮೆಲ್ಲ ಮಾಹಿತಿಗೆ.